ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. Justice for Soujanya. ಈ ವಿಡಿಯೋನ ನೋಡ್ತಕ್ಕಂಥ ಪ್ರತಿಯೊಬ್ಬರಲ್ಲಿ ಒಂದು ಕಳಕಳಿಯ ವಿನಂತಿ ಏನಪ್ಪಾ ಅಂದ್ರೆ, ನಂದು ಏನಾದರೂ ತಪ್ಪಿದ್ರೆ, ನಾನು ಮಾತಾಡ್ತಕ್ಕಂಥ ಮಾತುಗಳಲ್ಲಿ ಏನಾದರೂ ತಪ್ಪು ನಿಮಗೆ ಕಂಡು ಬಂದ್ರೆ ಕೈಯಾಗ ಮೆಟ್ಟು ತೊಗೊಂಡು ಕೊಂಡ್ರಿ ಮತ್ತು ವಿಡಿಯೋ ನೋಡ್ರಿ. ಪಬ್ಲಿಕ್ ಟಿವಿ ರಂಗಣ್ಣ ಮತ್ತು ಏಷ್ಯಾನೆಟ್ ಸುವರ್ಣದ ಅಜಿತ್ ಹನಮಕ್ಕನವರ್, ಈ ಇಬ್ಬರ ಬಗ್ಗೆ ಇವತ್ತು ನಾನು ಮಾತಾಡೋದಕ್ಕೆ ಬಂದಿದ್ದೀನಿ. ಕರ್ನಾಟಕದಲ್ಲಿ ಇವತ್ತು ಏನಾದರೂ ಧರ್ಮಸ್ಥಳದಲ್ಲಿರ್ತಕ್ಕಂಥ ಮಾಹಿತಿಯನ್ನ ಕರ್ನಾಟಕದ ಜನತೆಗೆ ಅಚ್ಚುಕಟ್ಟಾಗಿ ಯಾರಾದರೂ ಹೇಳ್ತಾ ಇದ್ದಾರೆ ಅಂದ್ರೆ ಅದು ಯೂಟ್ಯೂಬ್ ಚಾನಲ್ಸ್. ಅದು ಫಾರ್ ಎಕ್ಸಾಂಪಲ್ ಇವತ್ತು ಕುಡ್ಲ ರ್ಯಾಂಪೇಜ್ ಆಗಿರ್ಬೋದು, ಥರ್ಡ್ I ಆಗಿರ್ಬೋದು, ಅಥವಾ ನ್ಯೂಸ್ ಅಲರ್ಟ್ ಚಾನಲ್ ಆಗಿರ್ಬೋದು, ಸೋ ಮೆನಿ ಸಿಕ್ಕಾಪಟ್ಟೆ ಚಾನಲ್ಗಳದಾವೆ. ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ಇವೇನು ಏಷ್ಯಾನೆಟ್ ಸುವರ್ಣ ಆಗಿರ್ಬೋದು ಅಥವಾ ಇವು ಪಬ್ಲಿಕ್ ಟಿವಿ ರಂಗಣ್ಣ ಚಾನೆಲ್ ಆಗಿರ್ಬೋದು, ಇವು ಯಾವುದೇ ರೀತಿಯಾಗಿರ್ತಕ್ಕಂಥ ಸುದ್ದಿಯನ್ನು ಪ್ರಕಟಣೆ ಮಾಡ್ತಾ ಇಲ್ಲ. ಇವರಿಗೆ ಯಾವ ಚಾನೆಲ್ ಬೇಕು? ಇವರು ನಿನ್ನೆ ಪಬ್ಲಿಕ್ ಟಿವಿ ರಂಗಣ್ಣ ಏನು ಹೇಳ್ತಾನಪ್ಪ ಅಂದ್ರೆ, ಏ ಮಾತಾಡೋದಕ್ಕೆ ನಿಮಗೆ ಅವಕಾಶದ ತಿಳ್ಕೊಂಡು ಏನು ಬೇಕಾದ್ ಮಾತಾಡ್ತೀರಿ ಅಂದ್ರೆ ಮಾತಾಡ್ರಿ, ಮತ್ತು ಅದ್ರ ತಕ್ಕ ಪ್ರತಿಫಲವನ್ನು ಅನುಭವಿಸೋಕೆ ರೆಡಿ ಆಗಿರ್ತದೆ ಯೂಟ್ಯೂಬ್ ಚಾನಲ್ಸ್ದವರಿಗೆ ವಾರ್ನಿಂಗ್ ಮಾಡ್ತಾನೆ ಇವನು ಕೂತ್ಕೊಂಡು. ಏನು ತಿಳ್ಕೊಂಡಿದ್ದಾನೆ ರಂಗಣ್ಣ ಇವನು? ಸ್ವತಃ ಇವನ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ನಾನು. ಅದಕ್ಕಿಂತ ಮುಂಚೆ ಇವು ಯಾರು ಇವು ಅಜಿತ್ ಹನಮಕ್ಕನವರ್. ಈ ಅಜಿತ್ ಹನಮಕ್ಕನವರ್ ನಿನ್ನೆ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಯೂಟ್ಯೂಬರ್ಸ್ಗಳ ಮೇಲೆ ಮಟ್ಟನ್ನ ಮತ್ತು ಗಿರಿ ತಿಮ್ರೊಡ್ಡಿ ಅವರಿಂದ ಹಲ್ಲೆ, ನನ್ನ ನ್ಯೂ ಸುವರ್ಣ ನ್ಯೂಸ್ ಚಾನೆಲ್ನ ಸಿಬ್ಬಂದಿಯಾಗಿರ್ತಕ್ಕಂಥ ಹರೀಶನ ಮೇಲೆ ಹಲ್ಲೆ, ಆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷನ ಕರ್ಕೊಂಡು ಬಂದು ಅವನ ಜೊತೆ ಸಮ ಸಮಾಲೋಚನೆ ಮಾಡ್ತೀಯ ಅಂದ್ರೆ ನಾಚಿಕೆ ಮಾನ ಮರ್ಯಾದೆ ಅಂತಕ್ಕಂಥದ್ದು ಅದ ಇಲ್ಲ ನಿನ್ನ ಹತ್ರ. ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಕ್ಕೆ ಹಚ್ತೀರಿ? ಯಾವುದಾದ್ರು ಒಂದು ನ್ಯೂಸ್ ಆದ್ರೂ ಒಂದು ನ್ಯೂಸ್ ಕರೆಕ್ಟ್ ಆಗ್ಯದ ನಿಮ್ದು? ಅಲ್ಲಿ ನೀನು ಕರ್ಸ್ಕೊಂಡು ಕೊಂತಿ, ಅಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ನಡೆಸ್ತಿಲ್ಲ, ಅಲ್ಲಿ ಕರ್ಕೊಂಡ ಯಾರಾದರೂ ಬಿ ಜೆ ಪಿ ಅವ್ರು ಬಂದ್ರ, ನನಗಿಲ್ಲಿ ಪಕ್ಷ ಅನ್ನೋದು ಯಾವುದು ಇಂಪಾರ್ಟೆಂಟ್ ಅಲ್ಲ, B J P Congress I don't care. ಯಾಕಂದ್ರೆ ನಮ್ಮ ಸಾವುಕಾರ ಅದಾರ ಸತೀಶನ್ನ ಜಾರಕಿಹೊಳಿ, ನಮ್ಮ ಸಾವುಕಾರ ಅದಾರ, ಅವ್ರು ಬಿ ಜೆ ಪಿ ಹೋಗಲಿ, ಕಾಂಗ್ರೆಸ್ ಹೋಗಲಿ, ಜೆ ಡಿ ಎಸ್ ಹೋಗಲಿ, ಸ್ವತಂತ್ರ ಅಭ್ಯರ್ಥಿ ಆಗಿರಲಿ, ಅವ್ರಿಗೆ ನಾವು ಓಟ್ ಹಾಕ್ತೀವಿ, ಅವರೇ ನಮ್ಮ ನಾಯಕರು. ನನಗೆ ಯಾವುದು ಪಕ್ಷ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಆದ್ರೆ ಈ ಅಜಿತ್ ಹನಮಕ್ಕನವ್ರು ಮಾಡ್ತಕ್ಕಂಥ ಹೊಲಸು ದಂಧೆ ಏನಪ್ಪಾ ಅಂದ್ರೆ, ಬಿ ಜೆ ಪಿ ನಾಯಕರು ಬಂದ್ರಪ್ಪ ಅಂದ್ರೆ ಅವ್ರ ಚಪ್ಪಲಿ ಕೆಳಗಿರ್ತಾವ ಇವ ಅಲ್ಲಿ, ಅವ್ರು ಏನು ಹೇಳ್ತಾರಲ್ಲ ಅದನ್ನ ಕೇಳ್ತಿರ್ತಾನ, ಅದ್ರ ವಿರುದ್ಧವಾಗಿ ಯಾವತ್ತೂ ಕೂಡ ಮಾತಾಡಂಗಿಲ್ಲ ಇವನು. ಅದೇ ರೀ ಅದೇ ಬೇರೆ ನಾಯಕರು ಯಾರಾದರೂ ಬಂದಿದ್ರ ಅವ್ರಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕ್ತಾನೆ, ಅಸಹ್ಯ ಮಾಡ್ತಾನೆ. ಆ ಪ್ರದೀಪ್ ಈಶ್ವರ್ ಮೊನ್ನೆ ಮೊನ್ನೆ ತಾನೇ ಎಷ್ಟೋ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಕಲಿಸಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಇವನ ಕಾರ್ಯಕ್ರಮಕ್ಕೆ ಬಂದಾಗ ಎಷ್ಟು ಅಸಹ್ಯವಾಗಿ ಮಾತಾಡಿದ ಇವನು. ಒಬ್ಬ ಶಾಸಕರಿಗೆ ಮಾತ್ ಮಾತಾಡ್ತಾರೆ ಈ ರೀತಿ. ಇವತ್ತು ಧರ್ಮಸ್ಥಳದಲ್ಲಿ ಆ ರೀತಿ ಅತ್ಯಾಚಾರಗಳಾಗಿದಾವ, ಅನಾಥ ಶವಗಳು ಕೂತ್ಕೊಂಡು ಒಳಗಡೆ ಕೂತ್ಕೊಂಡು ಅಳಾಗದಾವ. ಒಂದು ಕಡೆ ಆದ್ರೂ ಪಾಸಿಟಿವ್ ಆಗಿ ಮಾತಾಡ್ತಕ್ಕಂಥ ಮಾತುಗಳದಾವ ಇವನ ಹತ್ರ. ಒಂದು ಸೌಜನ್ಯ ಪರವಾಗಿಲ್ಲ, ಸೌಜನ್ಯ ಪರ ಬಿಡ್ರಿ.
ಅಲ್ಲಿ ಒಬ್ಬ ಶಾಲಾ ಶಿಕ್ಷಕಿಯನ್ನ ಸುಟ್ಟು ಹಾಕಿದ್ರಲ್ಲ, ಆ ಆನೆ ಮಾವುತನ ಕೇಸ್ ಆಯ್ತಲ್ಲ, ಆ ಅನನ್ಯ ಭಟ್ ಕೇಸ್ ಆಯ್ತಲ್ಲ, ಅದ್ರ ಬಗ್ಗೆ ಆದ್ರೂ ಮಾತಾಡಿದವನು? ಹೋಗ್ಲಿ, ಇವನು ಕುಂಡ್ಯಾಗಟ್ಟ ತಾಕತ್ತ ಇದ್ರ, ಈ ಅಜಿತ್ ಹನುಮಕ್ಕನವ್ರು ಕುಂಡ್ಯಾಗಟ್ಟ ತಾಕತ್ತ ಇದ್ರ, ಆ ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಜೈನ್ ಅನ್ನ ಕರ್ಕೊಂಡು ಬಂದು ಇಂಟರ್ವ್ಯೂ ಮಾಡಿದ ಇವನು. ಮುಖ್ಯಮಂತ್ರಿ ಇಂಟರ್ವ್ಯೂ ಮಾಡ್ತಾನ, ಉಪಮುಖ್ಯಮಂತ್ರಿ ಇಂಟರ್ವ್ಯೂ ಮಾಡ್ತಾನ, ಸಚಿವ ಶಾಸಕರನ್ನ ಇಂಟರ್ವ್ಯೂ ಮಾಡ್ತಾನ. ಕರ್ಕೊಂಡು ಮಾಡೋಣ ಅವನ್ನ. ಯಾಕಾಗಂಗಿಲ್ಲ? ಯಾಕ ಕಾಂಚನಂ ಕಾರ್ಯಸಿದ್ಧಿ ಆಗಿದೆ ನಿನ್ಗ? ನೀನು ಮಾಡೋದಿಲ್ಲ ಅದನ್ನ, ನಿನಗದು ಬೇಕಾಗಿಲ್ಲ ನಿನಗದು. ಇವ್ ಅಜಿತ್ ಹನುಮಕ್ಕನ ಅವ್ನ ಪಾಪ ಮನೆ ಯಾವ ಹುಡುಗ ಕೇಳ್ದ, ಕಬ್ಜನೋ ಕುಬ್ಜನೋ ನನ್ಗೆ ಗೊತ್ತಿಲ್ಲ, ಅವ್ನು ಕೇಳ್ದ ನಿನ್ನ ಧರ್ಮ ಯಾವ? ಏ ನೀನೇನಾದ್ರೂ ಹಿಂದೂ ಧರ್ಮದವನು ಆಗಿದ್ರೆ ಹೆಮ್ಮೆಯಿಂದ ಹೇಳ್ಕೊತಿದ್ದಿ ನಾನೊಬ್ಬ ಹಿಂದೂ ಅಂತಂದು. ನಿನಗೇನು ಕೇಳ್ತಂದ್ರೆ ಈ ಪಬ್ಲಿಕ್ ಪ್ಲಾಟ್ಫಾರ್ಮ್ನಲ್ಲಿ ನನ್ನ ಧರ್ಮ ಅಷ್ಟೊಂದು ಇಂಪಾರ್ಟೆಂಟ್ ಯಾಕದ, ನಾನು ಯಾಕೆ ಅದ್ರ ಬಗ್ಗೆ ಹೇಳಿ? ಹಾಗಾದ್ರೆ ನೀನು ಹಿಂದೂ ಧರ್ಮದವನು ಅಲ್ವೇ ಅಲ್ಲ. ನೀನೇನಾದ್ರೂ ಹಿಂದೂ ಆಗಿದ್ರೆ ಧರ್ಮ ಹೇಳ್ತಿದ್ದೀನಿ ನಾನು ಹಿಂದೂ ಅಂತಂದು. ಆಮೇಲೆ ಈ ಪಬ್ಲಿಕ್ ಟಿವಿ ರಂಗನದಲ್ಲ, ಇವು ಸಂಜೆ ಆತಂದ್ರೆ ನ್ಯೂಸ್ ಚಾನಲ್ದಾಗ ಬಂದು ಕೂತಿರ್ತಾನ, ಇವು ಶೇರೆ ಕೊಡ್ಕೊಂಡು ಬಂದು ಕೂತಿರ್ತಾನ ಅಲ್ಲಿ ಪಬ್ಲಿಕ್ ಟಿವಿ ರಂಗನ. ಇವನು ಇವ್ ಏನ್ ತಿಳ್ಕೊಂಡಿದ್ದಾನಂದ್ರೆ ಇವನ್ ಇವನ್ ಹಕೀಕತ್ತು ಇವ್ ಇಡೀ ಕರ್ನಾಟಕ ಗೊತ್ತದ. ಭೂಗತ ಲೋಕದ ದೊರೆಗಳನ್ನ ಹೋಗಿ ಕಾಲು ಬಿದ್ದು ಅವ್ರು ಹೇಲು ತಿಂದ ಆಮೇಲೆ ಅವ್ರ ಕಡೆ ದುಡ್ಡು ಇಸ್ಕೊಂಡ ರಾಜಕೀಯ ನಾಯಕರಿಗೆ ಮೋಸ ಮಾಡಿ ಎಲ್ಲರಿಗೂ ಹಂಚಿಕೆ ಹಾಕಿ ಬಡವ್ರ ದುಡ್ಡನ್ನು ತಿಂದು ನ್ಯೂಸ್ ಚಾನಲ್ದಾಗ ಕೂತ್ಕೊಂಡು ಇವತ್ತು ನಾನು ದೊಡ್ಡ ಪತ್ರಕರ್ತ ಅಂತಂದು ಕೂತಿದ್ದ. ನೀವು ಜ್ಞಾನಪೀಠ ಪ್ರಶಸ್ತಿ ಕೊಡ್ಬೇಕು ಇವನಿಗೆ. ಒಂದು ದಿನ ಆದರೂ ಆ ಕುವೆಂಪು, ದರಾ ಬೇಂದ್ರೆ, ಶಿವರಾಮ್ ಕಾರಂತ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ವಿಕ್ರಮ ಗೋಕಾಕ್, you are Ananthamurthy, Girish Karnad, Chandrashekhar Kambara ಬಗ್ಗೆ ಯಾವತ್ತಾದ್ರೂ ಹೇಳಿದೇನೆ ಏನಾದರೂ? ಆ ಶಾಲೆಗಳು, ಕನ್ನಡ ಶಾಲೆಗಳು ಅಳಿವಿನಂಚಿಗೆ ಬಂದು ನಿಂತಿದ್ದಾವೆ. ಹಾ, ಆಂಗ್ಲ ಮಾಧ್ಯಮದ ಶಾಲೆಗಳು ತಲೆ ಎತ್ತಿ ನಿಂತಿದ್ದಾವೆ. ಯಾವತ್ತಾದ್ರೂ ಕನ್ನಡ ಭಾಷೆಯನ್ನು ಉಳಿಸ್ರಿ, ಕನ್ನಡ ಸರ್ಕಾರಿ ಶಾಲೆಗಳನ್ನು ಬೆಳೆಸ್ರಿ, ಕನ್ನಡ ಶಾಲೆಯಲ್ಲಿ ಕಲ್ತಕ್ಕಂಥ ಎಷ್ಟೋ ಬಡ ವಿದ್ಯಾರ್ಥಿಗಳು ಅದಾವ, ಅವ್ರ ಪರವಾಗಿ ಏನಾದರೂ ಮಾತಾಡಿದೀನಿ ನೀನು? ಯಾವತ್ತೂ ಕೂಡ ಮಾತಾಡಲಿಲ್ಲ. ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಂದ್ರೆ ಅದನ್ನ ಒಂದು ನಿಮಿಷ ತೋರ್ಸಂಗಿಲ್ಲ ನಿನ್ನ ನ್ಯೂಸ್ ಚಾನಲ್ನ. ರೈತರ ಬಗ್ಗೆ ಕಾಳಜಿ ನಿನಗೆ ನಿನಗಿದ್ದಿದ್ರ ನೀ ಅದ್ರ ಬಗ್ಗೆ ಹೇಳ್ತಿದ್ರು. ಯಾವುದೋ ಒಂದು ಡೊನಾಲ್ಡ್ ಟ್ರಂಪ್ ಅಂತ ಹೇಳ್ತೀಯ, ಏಯ್ ಅದಕ್ಕೆ ರಾಷ್ಟ್ರೀಯ ಚಾನೆಲ್ಗಳು ಅದಾವ ಹೇಳಕ. ಅಲ್ಲೆಲ್ಲ ಉತ್ತರ ಕಾಶಿದಾಗ ಪ್ರವಾಹ ಬಂತದ ನಿಸರ್ಗ, ನೀನು ಒಂದು ದಿನ ಅದ್ರ ಕೊಚ್ಕೊಂಡು ಹೋಗ್ತಿ. ನಿಸರ್ಗದ ಯಾರಿಗೇನು ಮಾಡೋಕ್ಕಂಗಿಲ್ಲ. ಉತ್ತರ ಕಾಶಿದಾಗ ಆಗಿದ್ರೆ ಅಲ್ಲೆಲ್ಲ ನೋಡ್ಕೊಳ್ತಾರ ಅವರು. ನೀನು ಕರ್ನಾಟಕದವನಲ್ಲ, ಕನ್ನಡದಾಗೇನು ನಿನಗೆ ಹೇಳದ ರುಚಿ ಹತ್ತೈತಿ, ಅನ್ನದ ರುಚಿ ಹತ್ತಕ್ಕೆ ಸಾಧ್ಯನೇ ಇಲ್ಲ. ನಿನಗೆ ಹೇಳದ ರುಚಿ ಹತ್ತೈತಿ, ಅನ್ನದ ರುಚಿ ನಿನಗೆ ನೋಡಂಗಿಲ್ಲ, ನೀ ನಿನಗೆ ಕಾಣಂಗಿಲ್ಲ ಅದು. ಏ ಪಬ್ಲಿಕ್ ಟಿವಿ ರಂಗಣ್ಣ, ಯೂಟ್ಯೂಬರ್ಸ್ಗಳ ಮೇಲೆ ಆ ಯೂಟ್ಯೂಬರ್ಸ್ಗಳು ಮಾತಾಡೋಕೆ ನಿಮ್ಗೆ ಅಧಿಕಾರದ ತಿಳ್ಕೊಂಡು, ಏ ನೀವು ಮಾತಾಡ್ರೆ ಅದ್ರ ಪಶ್ಚಾತ್ತಾಪ ಅನ್ಸ್ಕ್ ರೆಡಿ ಇರಿ. ಏನಾಗ್ತದೆ? ಗಲ್ಲು ಶಿಕ್ಷೆ ಹಾಕ್ತಾರ, ಹಾಕ್ಲಿ, ಏನಾಗ್ತದ? ಹಾ, ನಿನ್ನ ಮಾನ ಮರ್ಯಾದೆ ಆದ್ರೂ ಹೋಗ್ತದಲ್ಲ ಕೊನೆಗೆ. ನಿನ್ನ ಚಾನೆಲ್ ಹೆಂಗ ಅನ್ನೋದು ಗೊತ್ತಾಗ್ತದಲ್ಲ, ನೀ ಯಾವ ರೀತಿ ಯಾವ ಮಟ್ಟಕ್ಕದ ಅನ್ನೋದು ಗೊತ್ತದಲ್ಲ. ಒಂದು ದಿನ ಆದ್ರೂ ಒಂದು ದಿನ ಆದ್ರೂ ಒಂದು ಒಳ್ಳೆ ನ್ಯೂಸನ್ನು ಹೇಳಿದಿ. ಆ ನ್ಯೂಸ್ ಆ್ಯಂಕರ್ನ ಪಾಪ ಹೆಣ್ಮಗನ ಕುಣ್ಸ್ಕೋತಿ, ಆಕಿಗೆ ಅಂಜಿಕೆ ಆಗ್ತಿ, ನಿನಗೆ ತಲೆಗೆ ಬಂದಾಗ ಹುಚ್ಚು ನಿಷೇಧಾಗ ಏನು ಬೇಕಾದ್ರೆ ಮಾತಾಡೋ ಕುಣ್ತಿ. ನಾಚಿಕೆ ಮಾನ ಮರ್ಯಾದೆ ಇರ್ತಕ್ಕಂಥ ರಂಗನ ನೀನು.
ಆ ದರ್ಶನ್ ನ್ಯೂಸ್ ಬತ್ತಪ್ಪ ಅಂದ್ರೆ ಅದನ್ನು ಎಂಟು ದಿನ, ಹದಿನೈದು ದಿನ, ಇಪ್ಪತ್ತು ದಿನ ಹಾಕ್ತಿ. ಆ ಪ್ರಜ್ವಲ್ ರೇವಣ್ಣ ಬತ್ತಂದ್ರೆ ಅದನ್ನು ಹಾಕೋದನ್ನ ಹಂಗೆ. ಒಂದಾದ್ರೂ ಒಂದು ಒಳ್ಳೆ ನ್ಯೂಸ್ ಯಾಕ ನಿನಗೆ ಅಷ್ಟು ನೀನು ಹೌದು ಈ ರೀತಿ ಆಗಬಾರದಲ್ಲ ಧರ್ಮಸ್ಥಳದಲ್ಲಿ, ಎಸ್ ಐ ಟಿ ತನಿಖೆ ಆಗಬೇಕಲ್ಲ. ಏ ಆ ದರ್ಶನ್ ತನಿಖೆ ಇನ್ನೂ ನಡ್ಯಾಕತ್ತಿತ್ತಂದ್ರೆ ನೀ ಎಣ್ಣೆ ಹಚ್ಚಿ ಹೊಕ್ಕೊಳಕತ್ತಿದ್ದಿಲ್ಲ, ಅವಾಗ ನೀ ನಿನ್ನ ನಿಂದೆಲ್ಲಿ ಹೋಗಿತ್ತಿದ್ದು ಬುದ್ಧಿ? ಇನ್ನೂ ತನಿಖೆ ಆಗೈತಿ, ಇನ್ನೂ ನಡೆದತ್ತಂದ್ರೆ ಎಣ್ಣೆ ಹಚ್ಕೊಂಡು ಹೋಗ್ಕೋತಿರ್ತಾರೆ. ಏ ದರ್ಶನ್ ಹಿಂಗೆ ಮಾಡಿದ, ಹಂಗೆ ಹಂಗಾಯ್ತು, ಅದು ಹಿಂಗಾಯ್ತು. ಯಾವನ ಅಭಿಮಾನಿ ಅಲ್ಲ ನಾನು, ನಾನು ನನ್ನ ತಂದೆ ತಾಯಿ ಅಭಿಮಾನಿ, ನಾನು ಯಾವೊಂದು ಅಭಿಮಾನಿ ಅಲ್ಲ ನಾನು. ಅದ್ರ ನಿನಗೆ ಹೇಳಾಕತ್ತೀನಿ ನಾನು. ಹ್ಞೂ ಒಂದು ಕನ್ನಡ ನಾಡು ನುಡಿ, ಹಾಂ ಎಷ್ಟೋ ಹೆಣ್ಮಕ್ಳು, ನಿನಗೆ ಹೆಣ್ಮಗಳು ಅದಾಳಿಲ್ಲ, ನಿನಗೋಬೇಕು ಹೆಣ್ಮಗಳು ಅದಾಳ ರಂಗಣ್ಣ, ಹಾಂ ಅವಳಿಗೆ ಹಿಂಗಾಗಿದ್ರೆ ಏನು ಮಾಡ್ತಿದ್ನಿ? ಅಲ್ಲಿ ಎಷ್ಟೋ ಅನಾಥ ಶವಗಳು ಹೋಗಿದಾವ, ಅದು ಮಾತಾಡೋದು ಬಿಟ್ಟು ಅವ ಯಾವ ಒಬ್ಬ ರಾಜ್ಯಸಭಾ ಮೆಂಬರ್ ಅಂತ, ಹಾಂ ಏನೋ ದೊಡ್ಡ ದೇವ ಮಾನವ ಅಂತ ಏನೋ ತಿಳ್ಕೊ ಅವನ ಪರವಾಗಿ ಮಾತಾಡ್ಕೊತ ನಿಂತಿದೆಯಲ್ಲ, ಅವನ ಪರವಾಗಿ ಮಾತಾಡಬೇಡ ಅನ್ನಂಗಿಲ್ಲ, ಮಾತಾಡೋದು ಬೇಡಲ್ಲ. ಅವ್ನು ಕರೆದು ಒಂದ್ಸಲ ಇಂಟರ್ವ್ಯೂ ಮಾಡಲ್ಲ, ಕೇಳು, ಸಂದರ್ಶನ ಮಾಡು. ಈ ಏಷ್ಯಾನೆಟ್ ಸುವರ್ಣ ಮತ್ತು ಈ ಪಬ್ಲಿಕ್ ಟಿವಿ ರಂಗನ ಏನದಾರಲ್ಲ, ಬಂಡಲ್ ಹೇಳ್ತಕ್ಕಂಥ ನ್ಯೂಸ್ಗಳು ಇವೆಲ್ಲ ಇಡೀ ಕರ್ನಾಟಕಕ್ಕೆ ಬಂಡಲ್. ಇವ್ರಿಗೆ ಏನಪ್ಪ ಅಂದ್ರೆ ರಾಜಕೀಯ ನಾಯಕರ ಬೆಂಬಲ ಕೂಡ ಅದ. ಅವ್ರ ಚಪ್ಪಲಿಯನ್ನು ನೆಕ್ತಕ್ಕಂಥವ್ರು ಇವರು, ಇವ್ರು ಅವ್ರ ಚಪ್ಪಲಿಯನ್ನು ನೆಕ್ತಾರ, ಅವ್ರು ಹೇಳಿ ತಿಂತಾರ, ಅದಕ್ಕೆ ಇವ್ರಿಗೆ ಅನ್ನದ ರುಚಿ ಹತ್ತಂಗಿಲ್ಲ. ಎಷ್ಟೋ ಅಮಾಯಕರನ್ನ ಬಲಿ ತಗೊಳ್ತಾರೆ ಇವರು. ಒಬ್ರು ಯಾರೋ ಒಬ್ಬ ಶಿಕ್ಷಕಿ ಒಂದು ತಪ್ಪನ್ನು ಮಾಡಿದ್ರೆ ಅದನ್ನ ನ್ಯೂಸ್ನ ತೋರಿಸ್ಬಿಡ್ತಾರೆ, ಏ ಈ ರೀತಿ ತಪ್ಪನ್ನು ಮಾಡಿದ್ರು, ಸಮಾಜ ಹೆಂಗೆ ಉದ್ಧಾರ ಆಗ್ತದ, ಏ ನನ್ನ ಧರ್ಮದ ಹೆಸರನ್ನು ಹೇಳ್ಕೊಂಡು, ನನ್ನ ಹಿಂದೂ ಧರ್ಮದ ಹೆಸರನ್ನು ಹೇಳ್ಕೊಂಡ ಇಡೀ ಸಮಾಜವನ್ನು ಸರ್ವನಾಶ ಮಾಡಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಅನಾಥ ಶವಗಳಾಗಿ ಅನಾಥ ಶವಗಳ ತಂದು ಹೇಳಿ ಅವನನ್ನು ಮಣ್ಣು ಕೊಟ್ಟಿದಾರಲ್ಲ, ಅದ್ರ ಬಗ್ಗೆ ಏನಾದರೂ ಹೇಳು ರಂಗ್ಯಾ, ಹೇಳ, ಅದ್ರ ಬಗ್ಗೆ ಏನಾದರೂ ಹೇಳ. ಅವ ಯಾವ ಅಜಿತ್ ಹನುಮಕ್ಕನವ್ರು ಯಾವಾಗ ನೋಡಿದಾಗ ಶೇರೆ ಕುಡ್ದಂಗನ ಕಾಣ್ತಿರ್ತಾನೆ, ತಲೆಯಾಗ ನಾ ಕೂದಲಿಲ್ಲ, ದೊಡ್ಡ ದೊಡ್ಡ ಮಾತು ಮಾತಾಡ್ತಾನೆ ಅಜಿತ್ ಹನುಮಕ್ಕನವರು. ಹೋಗ್ರಿ ಕೇಸ್ ಮಾಡ್ರಿ, ಕೇಸ್ ಮಾಡ್ರಿ. ಆ ಹಿಂದೂ ದೇವರ ಖರೆ ಆದ್ರ, ನನ್ನ ಧರ್ಮಸ್ಥಳದ ಮಂಜುನಾಥ ಖರೆ ಆದ್ರ, ನನ್ನ ಆ ಧರ್ಮಸ್ಥಳ ಏನಾದರೂ ಆ ಮಂಜುನಾಥನ ಅವನ ಆಶೀರ್ವಾದದಿಂದ ಹುಟ್ಟಿದ್ದೇನೆ ನಾನು, ಅವನ ಆಶೀರ್ವಾದದಿಂದನೇ ಹುಟ್ಟಿದ್ದೇನೆ ನಾನು. ನನ್ನ ತಂದೆ ತಾಯಿಗೆ ಇಬ್ಬರು ಜನ ಗಂಡು ಮಕ್ಕಳು ಹುಟ್ಟಿದ್ರು, ಇಬ್ಬರು ತಿರ್ಕೊಂಡ್ರು ಅವರು ಅವಳಿ ಜವಳಿ ಹುಟ್ಟಿದಾಗ. ನನ್ನ ತಂದೆ ಹೋಗಿ ಧರ್ಮಸ್ಥಳದ ಹತ್ರ ಆಶೀರ್ವಾದ ತೊಗೊಂಡ್ರು, ದೇವರೇ ನನಗೊಂದು ಗಂಡು ಮಗು ಕೊಡಪ್ಪ ಮಂಜುನಾಥ ಅಂತ ಹೆಸರಿಡ್ತೀನಿ ಅಂತ ಹೇಳಿದರು. ಆವಾಗ ಈ ನಾನು ಹೇಳಿದೆ ಹುಟ್ಟಿ ಬಂದಿದ್ನಿ. ನಾನು ಇವತ್ತು ನನ್ನ ಹೆಸರು ಕೇಳಿದ್ರೆ ಏನು ಹೇಳ್ತೇನೆ ಅಂತ ಹೇಳ್ತೇನಪ್ಪ ಅಂದ್ರೆ ಕಿಂಗ್ ಆಫ್ ಧರ್ಮಸ್ಥಳ ಅಂತೀನಿ ನಾನು, ಕಿಂಗ್ ಆಫ್ ಧರ್ಮಸ್ಥಳ ಅಂತೀನಿ. ನಂದೇನಾದರೂ ತಪ್ಪಿದ್ರೆ ಹೋಗ್ರಿ ಕೇಸ್ ಮಾಡ್ರಿ ನೋಡೋಣ, ಹೋಗ್ರಿ. ಒಂದು ದಿನ ಆದರೂ ಒಂದು ನ್ಯೂಸ್ ಚಾನೆಲ್ನಾಗ ಚಲೋ ಅಂತ ಸುದ್ದಿ ಪ್ರಸಾರ ಮಾಡೋದಕ್ಕಾಗಲಿಲ್ಲ. ನಿಮ್ಮಂಥ ಸುದ್ದಿ ಚಾನೆಲ್ನ ನನ್ನ ಜೀವನದಲ್ಲಿ ನನ್ನ ಜೀವನದಲ್ಲಿ ಕೂಡ ಯಾವತ್ತೂ ಕೂಡ ಹೊಳಿತೀರಿ ನೋಡಿದ್ರೆ, ಏ ಯೂಟ್ಯೂಬ್ ಚಾನಲ್ ಅಂತೆಲ್ಲ, ಆ ಯೂಟ್ಯೂಬ್ ಚಾನಲ್ನಾಗ ನೀನು ವಿಡಿಯೋ ಹಾಕ್ಬಿಡ್ತೀನೋ, ನೀನೇನು ದೊಡ್ಡ ಸೆಟ್ಲೈಟ್ ಚಾನಲ್ ಇಟ್ಕೊಂಡು ಕೂತಿದ್ದಾನೆ ಇವನು?
ಯೂಟ್ಯೂಬ್ ಚಾನಲ್ ನಿಂದ ಯಾಕದ? ನೀ ಯಾಕೆ ಯೂಟ್ಯೂಬ್ನಾಗ ಬಿಡ್ತಿ? ಈ ಕಡೆ ನೀನು ಅರ್ಧ ಯೂಟ್ಯೂಬ್ ಅಲ್ಲ, ಈ ಕಡೆ ಅರ್ಧ ಸೆಟ್ಲೈಟು ಅಲ್ಲ. ನಾವು ಹಂಗಲ್ಲ, ಪಕ್ಕಾ ಯೂಟ್ಯೂಬರ್ ಇದೀವಿ. ನೀನು ಅಜಿತ್ ಹನುಮಕ್ಕನವರು ಇಬ್ಬರು ಬ್ಯಾನ್ ಆಗ್ತೀರಿ. ಇವತ್ತಿಲ್ಲ ನಾಳೆ ತಿಳ್ಕೊಂಡ್ರಿ ಅಂತ ಹೇಳ್ತೀನಿ. ನಾನು ಮಾತಾಡಿದ್ದ ಮಾತು ಆ ಧರ್ಮಸ್ಥಳ ಮಂಜುನಾಥನಿಗೆ ಹೋಗಿ ಮುಟ್ತದ, ಆ ಅನ್ನಪ್ಪ ಸ್ವಾಮಿಗೆ ಹೋಗಿ ಮುಟ್ತದ. ನಂದೇನಾದರೂ ತಪ್ಪಿದ್ರೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಶಿಕ್ಷೆ ಕೊಡ್ತಾನೆ. ನಿಮ್ಮದು ತಪ್ಪು ಅದ, ಆ ಶಿಕ್ಷೆಯನ್ನು ಅನುಭವಿಸೋದಕ್ಕೆ ರೆಡಿ ಆಗ್ರಿ. ಇವತ್ತಿಲ್ಲ ನಾಳೆ ಆಗ್ತದ. ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತನಾಡುವ ಹಕ್ಕನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನೀವು ಕೂಡ ಮಾತಾಡ್ರಿ. ಇನ್ನೊಬ್ರಿಗೆ ನೋವಾಗೋ ಥರ ಮಾತಾಡಕ್ಕೆ ಹೋಗ್ಬೇಡ್ರಿ, ಇನ್ನೊಬ್ರಿಗೆ ಬೆದರಿಕೆ ಹಾಕಕ್ಕೆ ಹೋಗ್ಬೇಡ್ರಿ ನಿಮ್ಮ ಚಾನಲ್ದಿಂದ. ಅರ್ಥ ಆಯ್ತಲ್ಲ? ಮತ್ತು ನಿಮ್ಮ ಬೆದರಿಕೆಗೆ ಬಗ್ತಕ್ಕಂಥ ಯೂಟ್ಯೂಬ್ ಚಾನಲ್ಗಳು ಯಾವೂ ಇಲ್ಲ ಇಲ್ಲಿ. ಹೋಗು, ಏನು ಮಾಡ್ತೀವಿ ಮಾಡ್ಕೊಳ್ಳೋ ಯೂಟ್ಯೂಬ್ ಚಾನಲ್ಗಳ ಮ್ಯಾಗ. ಅಜಿತ್ ಹನುಮಕ್ಕನವರ್ ಸುಳ್ಳು ಸುದ್ದಿ ಪ್ರಚಾರಕ, ರಂಗಣ್ಣ ಸುಳ್ಳು ಸುದ್ದಿ ಪ್ರಚಾರಕ. Justice for Soujanya.